ಓಂ ಜಯ ನಮಃ. ಓಂ ಹೇಳ್ರಿ. ಯಾ- ಶ್ರೀ ಗುರು
ಶರಣ ಮರ್ತಕ್ಕೆ ತಂದೆಯಾಗಿ ನೆನೆದು ಸುಖಿಯಾಗಿ ನಾನು ಬದುಕಿದೆನಯ್ಯ. ಓಂ ಶ್ರೀ ಗುರು ಬಸವಲಿಂಗ ನಮಃ. ಸುಖಿಯಾಗಿ ನಾನು ಬದುಕಿದನಯ್ಯ, ಅದೇನು ಕಾರಣ ತಂದೆ ಎಂದೆನೆದರಯ್ಯ, ಎನ್ನ ಕಾರಣ ತಂದೆ ಎಂದೆನೆದರಯ್ಯ. ಓಂ ಶ್ರೀ ಗುರು ಬಸವಲಿಂಗ. ಆಚರಿಸುವ ಆಚರಣೆಯ ಕಂಡು ಕಣ್ತೆರೆದೆನಯ್ಯ ಕೂಡಲ ಸಂಗಮ ದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಸಂಘವದು ಭಂಗವಯ್ಯ. ಸಂಘವೆರಡುಂಟು, ಒಂದು ಹಿಡಿ ಒಂದು ಬಿಡು. ಮಂಗಳ ಮೂರ್ತಿ ನಮ್ಮ ಕೂಡಲ ಸಂಗನ ಶರಣರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಿಂದಣ ದುಸ್ಸಂಗ ಕೆಡುವುದು ಕೂಡಲ ಸಂಗಮ ದೇವಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಿರಿಯಾಳನ ಸಾರಿದರ ನರ ನರರೆಲ್ಲ ಸುಂದರಾಗರೆ.
ಪೂರ್ತಿ ಓದ್ರಿ.
ಅಯ್ಯ ಒಲ್ಲೆನಯ್ಯ ನಿಮ್ಮ ವರವಲ್ಲವರ, ಒಲ್ಲೆನಯ್ಯ ಒಲ್ಲೆನಯ್ಯ ಜಂಗಮ ನರೆಯಲು, ಒಲ್ಲೆನಯ್ಯ ಒಲ್ಲೆನಯ್ಯ ನೀ ಮುನಿದಡೆ ಮುನಿ ಕೂಡಲ ಸಂಗಮ ದೇವ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇನ್ನ ಒಂದು ಹೋದ್ರಿ ತಂಗಿ.
ಇನ್ನ ಒಂದು ವಚನ ಓದ್ರಿ.
ಸಾರ ಸಜ್ಜನರ ಸಂಘ ಮಾಡದು, ದೂರ ದುರ್ಜನರ ಸಂಘ ಬೇಡವಯ್ಯ. ಆವ ಹಾಡುವುದೇ ಹಾವಾದಡೇನು ವಿಷವೆಂದು ಅಂಥವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘವು ಸಿಂಗಿ ಕಾಳಕೂಟ ವಿಷವು ಕೂಡಲ ಸಂಗಮಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.